ಶ್ರೀಕೃಷ್ಣ ವಂದೇ ಜಗದ್ಗುರುಂ. ಶ್ರಾವಣ ಮಾಸದ ಸತ್ಸಂಗ ಮತ್ತು ಪ್ರವಚನದ ಕಾರ್ಯಕ್ರಮದಕ್ಕ ಇವತ್ತು ಬಹಳ ವಿಳಂಬವಾಯಿತು. ಅದಕ್ಕೆಲ್ಲ ಪ್ರಭುನೇ ಕಾರಣ ಅಂತ ನಾವು ಭಾವಿಸ್ಕೋತೀವಿ. ಯಾಕಂದ್ರೆ ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ಯಾವುದೇ ಒಂದು ಕೆಲಸವನ್ನು ಮಾಡಬೇಕಾದ್ರೆ ನೂರೆಂಟು ವಿಘ್ನಗಳು ಬರ್ತವೆ. ಆದರೂ ಕೂಡ ಅದನ್ನು ಸಹ ಸಹನೆ ಮಾಡಿಕೊಂಡು ಹೋಗ್ಬೇಕಾಗ್ತದೆ ಪ್ರತಿಯೊಬ್ಬರು. ಆಧ್ಯಾತ್ಮಿಕ ಅಂದ್ರೆ ಹಾಗೆ. क्यों बोलो तो अच्छे काम करने के लिए टाइप्स ऑफ ವೇಗಳು ಆತಾ रहता जाता रहता. ಅದಕ್ಕೆ ಒಂದು ದಿವ್ಯವಾದಂಥ ಔಷಧಿ ಏನಂದ್ರೆ ಓಂ ಶಾಂತಿ. ಅದಕ್ಕೆ ಬ್ರಹ್ಮಕುಮಾರಿದವರು ಕೂಡ ಏನ್ ಮಾಡ್ತಾರೆ ಅಂದ್ರೆ ಓಂ ಶಾಂತಿ. ಈಗ ಹೆಚ್ಚು ಚಿಂತನೆ ಮಾಡೋಕ್ಕಿಂತ ಓಂ ಶಾಂತಿ ಅಂದ್ರೆ ಮುಗೀತದೆ, ದಿವ್ಯವಾದಂಥ ಮಂತ್ರ. ಇವೆಲ್ಲ ಏನು ಸಿಗ್ತಾವೆ ಅಂದ್ರೆ ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ. ಅದಕ್ಕೆ ನಾವು ಹೇಳ್ತೇವೆ, ಅದಕ್ಕೆ ಹೇಳ್ತೇವೆ ನಾವು ಓಂ ಶಾಂತಿದವ್ರು ಅದೇ ಹೇಳ್ತಾರೆ. ನಾವ್ ಹೆಂಗ ಜೈ ಶ್ರೀರಾಮ್ ಅಂತ ಹೇಳ್ತೇವೆ, ಶರಣು ಶರಣಾರ್ಥಿ ಅಂತ ಹೇಳ್ತೇವೆ. ಹಾಗೆ ಬ್ರಹ್ಮಕುಮಾರಿದವ್ರು ಏನ್ ಹೇಳ್ತಾರೆ ಅಂದ್ರೆ ಯಾರೇ ಸಿಗ್ಲಿ ನಮಸ್ಕಾರ ಮಾಡಿ ಓಂ ಶಾಂತಿ ಅಂತ ಹೇಳ್ತಾರೆ. ಓಂ ಶಾಂತಿ ಯಾರ ಹೃದಯದಲ್ಲಿ ಬರ್ತದೋ ಅವ ಪರಿಪೂರ್ಣವಾದಂಥ ಆಧ್ಯಾತ್ಮಿಕ ಆಗಿದ್ದಾನಂತ ಅರ್ಥ. ಯಾರ ಓಂ ಶಾಂತಿ ಎಂಬ ಭಾವನೆ ಬರಲ್ಲ, ಆಧ್ಯಾತ್ಮಿಕ ಇಲ್ಲ ಅಂತ ಅರ್ಥ. ಹಾಗಾಗಿ ನಾವು ಅದಕ್ಕೆ ಹೇಳೋದು, ಶ್ರಾವಣ ಮಾಸ ಅಂದ್ರೆ ಏನಂದ್ರೆ ನಮ್ಮ ಮನಸ್ಸಿನಲ್ಲಿ ನಾವು ದಿನನಿತ್ಯ ಸಾಬೂನನ್ನ ಸ್ನಾನದಿಂದ ನಾವು ದಿವ್ಯವಾದಂಥ ದೇಹವನ್ನು ಶುದ್ಧಗೊಳಿಸ್ಬೋದು. ಆದರೆ ನಮ್ಮ ಅಂತರಂಗದ ಭಾವನೆಯನ್ನ, ಅಂತರಂಗದ ಹೃದಯವನ್ನ ಶುದ್ಧಗೊಳಿಸ್ಬೇಕಾದ್ರೆ ಸಾಮಾನ್ಯ ಸಾಧ್ಯ ಇಲ್ಲ. ಸಾಬೂನನ್ನ ಸಾಬೂನು ಮಾಡಿದ್ರೆ ಪ್ರಾಣವನ್ನು ಹೋಗ್ತದೆ. ಸಾಬೂನು ಹಚ್ಚಿ ನುಂಗಿ ನಾವು ಸ್ನಾನ ಮಾಡೋಕ್ಕಾಗಲ್ಲ. ಹಾಗೆ ಅಂತರಂಗದ ಭಾವನೆಯನ್ನ ಶುದ್ಧ ಆಗ್ಬೇಕಾದ್ರೆ ಏನಾಗ್ಬೇಕಾದ್ರೆ ಶ್ರಾವಣ ಮಾಸದಲ್ಲಿ ಅದು ವಿಶೇಷವಾಗಿ ಸತ್ಸಂಗ ಮತ್ತು ಆಧ್ಯಾತ್ಮಿಕ ಚೇತನದಿಂದ ಮಾತ್ರ ನಮ್ಮ ಮನಸ್ಸನ್ನು ಶುದ್ಧ ಆಗ್ತದೆ, ಅಂತರಂಗ ಶುದ್ಧ ಆಗ್ತದೆ. ಎಲ್ಲಿವರೆಗೆ ಅಂತರಂಗ ಶುದ್ಧ ಆಗೋದಿಲ್ಲ ಅಲ್ಲಿವರೆಗೆ ಮನುಷ್ಯ ಪರಿಪೂರ್ಣನಾಗಿ ಆಗೋದಿಲ್ಲ. ಇವತ್ತು ಯಾವುದೇ ಧರ್ಮ ಇರಲಿ, ಅದು ಅದು ಹಿಂದೂ ಧರ್ಮ ಇರಲಿ, ಜೈನ ಧರ್ಮ ಇರಲಿ, ಬೌದ್ಧ ಧರ್ಮ ಇರಲಿ, ಯಾವುದೇ ಇರಲಿ, ನಾವು ಧರ್ಮ ಅಂದಲ್ಲೇ ನಾವು ಈಗಾಗಲೇ ಮೊದಲು ಹೇಳಿದ್ದೇನೆ, ಧರ್ಮವನ್ನು ಅರ್ಥವನ್ನು ಮಾಡ್ಬೇಕು, ನಾವು ಸತ್ಯವನ್ನು ಅರ್ಥವನ್ನು ಮಾಡಬೇಕು, ಸತ್ಯದ ಅರಿವನ್ನು ಅರ್ಥವನ್ನು ಮಾಡಬೇಕು. ಇವತ್ತು ಜೈನ ಧರ್ಮದ ಅಹಿಂಸೆ ಪರಧರ್ಮ ಅಂತ ಹೇಳಿ ಹೇಳ್ತದೆ.
ಒಂದು ಚಿಕ್ಕ ಪ್ರಾಣಿಗಳನ್ನು ಕೂಡ ಅದಕ್ಕೆ ಮನಸ್ಸನ್ನು ನೆನೆಸಬಾರ್ದು. ಒಂದು ಚಿಕ್ಕ ಪ್ರಾಣಿ ಅದು ಕೂಡ ಅದಕ್ಕೆ ಹಿಂಸೆಯನ್ನು ಮಾಡಬಾರದು. ಆ ಹಿಂಸೆಯನ್ನು ಮಾಡಿದರೆ ಪಾಪಕ್ಕೆ ಪರಿಹಾರ ಸಾಧ್ಯವಿಲ್ಲ ಅಂತೇಳಿ ಜೈನ ಧರ್ಮ ಕೂಡ ಹೇಳ್ತದೆ. ಮತ್ತೊಂದು ಕಡೆ ಬುದ್ಧ ಕೂಡ ಅದು ಹೇಳ್ತಾರೆ, ಏನಂತ ಬುದ್ಧ ಕೂಡ, ನೀನು ನಿನಗಾಗಿ ನೀನು ಮೊದಲು ಶುದ್ಧನಾಗು, ನಂತರ ಇನ್ನೊಬ್ಬರ ಬಗ್ಗೆ ಚಿಂತಿಸಂತ. ಹಾಗೆ ಅಣ್ಣ ಬಸವಣ್ಣವರು ಕೂಡ ಹೇಳಿದ್ರು, ಲೋಕದ ಡೊಂಕು ನೀವೇಕೆ ತಿಂದಿರುವಯ್ಯ, ನಿಮ್ಮ ನಿಮ್ಮ ತನವು ಸಂತೋಷಕೊಳ್ಳಿ, ನಿಮ್ಮ ನಿಮ್ಮ ಮನವೂ ಸಂತೋಷಕೊಳ್ಳಿ ಅಂತ ಬಸವಣ್ಣವರು ಹೇಳಿದ್ದು. ನಾವು ಮಹಾತ್ಮರ ಚಿಂತನೆಯನ್ನು ಮಾಡುವಾಗ ಮೊಟ್ಟ ಮೊದಲು ನಾವು ಶುದ್ಧ ಆಗ್ಬೇಕು. ಹೇಗೆ ಪರಮಾತ್ಮನನ್ನ ನಾವು ದರ್ಶನಕ್ಕೆ ಹೋಗ್ತೇವೆ ಪ್ರತಿಯೊಂದು ಮಂದಿರಕ್ಕೆ ಅಥವಾ ನಮ್ಮ ಮನೆಯಲ್ಲಿರುವಂತಹ ದೇವಸ್ಥಾನ ರೂಮಿಗೆ, ಆವಾಗ ಸ್ನಾನ ಮಾಡಿ ನಾವು ದೇವರ ದರ್ಶನ ಪಡಿತೇವೆ. ಹಾಗೆ ಆಧ್ಯಾತ್ಮಿಕ ಹೋಗ್ಬೇಕಾದ್ರೆ ನಮ್ಮ ಹೃದಯವನ್ನು ಶುದ್ಧ ಆಗ್ಬೇಕು ಅಲ್ಲ, ಆವಾಗ ಪರಮಾತ್ಮನ ಸಿಗ್ತದೆ. ಅದಕ್ಕೆ ಬಸವಣ್ಣ ಹೇಳ್ತಾರೆ, ಇಲ್ಲೂ ಸಲ್ಲುವರಯ್ಯ ಅಲ್ಲಿ ಸಲ್ಲುವರು, ಇಲ್ಲಿ ಸಲ್ಲುವರಯ್ಯ ಅಲ್ಲಿ ಸಲ್ಲುವರು, ಇಲ್ಲಿ ಸಲ್ಲದವರು ಎಲ್ಲಿ ಸಲ್ಲುವರಿಲ್ಲ ಎಂಬ ಮಾತನ್ನು ಇವತ್ತು ಶರಣರ ಸಂದೇಶದಲ್ಲಿ ನಾವು ಕೇಳ್ತೇವೆ. ಅದಕ್ಕೆ ಹೇಳ್ತೇನೆ, ಎತ್ತ ನೋಡಿದ್ರತ್ತ ನೀನೇ ದೇವ, ದೇವರಲ್ಲಿ ವ್ಯತ್ಯಾಸವಿಲ್ಲ. ಮತ್ತೊಂದು ಕಡೆ ಸಾಯಿಬಾಬಾ ಕಡೆ ಹೋತು, ಶಿರಡಿ ಸಾಯಿಬಾಬಾ ಹೋದಾಗ ಸಬ್ಕಾ ಮಾಲೀಕ್ ಏಕ್ ಹೈ, ಯಾ ಸಮಾಜದಲ್ಲಿ ನಾಮ್ ಸಬ್ ಆ ದೇವರು ಈ ದೇವರು ಎಂಬ ದೇವರ ನಾಮ, ದೇವರು ಒಬ್ಬನೇ, ನಾಮವೂ ಹಲವು. ಇದನ್ನ ನಮ್ಮ ಶರಣರು ಕೂಡ ಹೇಳಿದರು. ಹಾಗಾಗಿ ಆಧ್ಯಾತ್ಮಿಕ ಚೇತನ ಹೇಗಿದೆ, ನಾವು ಇನ್ನೊಬ್ಬರ ಬಗ್ಗೆ.